ರಕ್ಷಿಸಿ, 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 ರಕ್ಷಿಸಿ. ಗೋವಿನ ರಕ್ಷಣೆ ಯಾರ ಹೊಣೆ? ಗೋವಿನ ರಕ್ಷಣೆ ಯಾರ ಹೊಣೆ?
ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ನಡೀತಿರುವಂತ ಹಿಂದೂ ವಿರೋಧಿ ಘಟನೆಗಳನ್ನ ಒಂದೊಂದು ವಿಚಾರಗಳನ್ನ ಜೋಡಿಸ್ಕೊಂತ ಜೋಡಿಸ್ಕೊಂತ ಹೋದ್ರೆ ಸ್ಪಷ್ಟವಾಗಿ ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಒಂದು ಧರ್ಮವನ್ನ, ಒಂದು ಕೋಮುವನ್ನ, ಅವರ ಬೆಂಬಲವನ್ನ ಗಟ್ಟಿ ಮಾಡ್ಕೊಳ್ಳಿಕ್ಕೋಸ್ಕರ ಹಿಂದೂ ಧರ್ಮದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ, ಅದು ಹಿಂದೂ ಕಾರ್ಯಕರ್ತರ ಹತ್ಯೆ ಇರ್ಬೋದು, ನಮ್ಮ ಹಿಂದೂಗಳ ದೇವಸ್ಥಾನದ ಮೇಲೆ ನಡೀತಿರುವಂತ ಘಟನೆಗಳಿರ್ಬೋದು, ದೇವರ ಮೇಲೆ, ದೇವತೆಗಳ ಮೇಲೆ ನಡೀತಿರುವಂತ ಘಟನೆಗಳಿರ್ಬೋದು, ಮತ್ತೆ ನಾವು ಪೂಜೆ ಮಾಡುವಂತ ಪ್ರಾಣಿಗಳ ಮೇಲೆ ನಡೀತಿರುವಂತ ಹತ್ಯೆ ಇರ್ಬೋದು, ಇದೆಲ್ಲದೂ ಕೂಡ ತೋರಿಸ್ಕೊಂಡಾಗ ಸ್ಪಷ್ಟವಾಗಿ ಮುಂದೆ ಅವರ ಅಧಿಕಾರವನ್ನ ಉಳಿಸ್ಕೊಳ್ಳಿಕ್ಕೋಸ್ಕರ ಹಿಂದೂ ಧರ್ಮದ ಮೇಲೆ ದಬ್ಬಾಳಿಕೆ ಮಾಡುವಂತ ಎಲ್ಲ ಷಡ್ಯಂತ್ರ ಕೂಡ ಈ ಸರ್ಕಾರದಲ್ಲಿ ನಡೀತಿರೋದು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಬಂಧುಗಳೇ, ತಾವೇ ಹೇಳಿ, ಹೆತ್ತಂತ ತಾಯಿ ನಮಗೆ 2-3 ವರ್ಷ ಕಾಪಾಡಿದ್ರೆ ಜೀವನ ಪೂರ್ತಿ ಆಹಾರವನ್ನು ಕೊಟ್ಟು ಸಾಕುವಂತ ಗೋಮಾತೆಯ ಕೆಚ್ಚಲನ್ನ ಕೊಯ್ಯುವಂತ ಷಡ್ಯಂತ್ರ ನಡೆಯುತ್ತೆ. ನಿನ್ನೆ ನಂಜನಗೂಡಲ್ಲಿ ನಮ್ಮ ದಕ್ಷಿಣದ ಕಾಶಿ ಅಂತ ಹೇಳಿ ಆ ಪವಿತ್ರವಾದಂತ ಜಾಗದಲ್ಲಿ ಆ ಗೋಮಾತೆಯ ಬಾಲವನ್ನ ಕತ್ತರಿಸುವಂತ ಒಂದು ಷಡ್ಯಂತ್ರ ನಡೆಯುತ್ತೆ. ನಮ್ಮ ಗೌರವ ಗೃಹ ಸಚಿವರು ಹೇಳ್ತಾರೆ, ಯಾರೋ ಒಬ್ಬ ಬುದ್ಧಿ ಭ್ರಮಣೆ ಆದಂತ ವ್ಯಕ್ತಿ ಈ ಒಂದು ಕೆಚ್ಚಲನ್ನ ಕೊಯ್ಯುವಂತ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಿ ಸರ್ಕಾರದ ಬೇಜವಾಬ್ದಾರಿತನದಿಂದ ಹೇಳಿಕೆಯನ್ನ ಕೊಟ್ಟು ಇವರೇ ಅದಕ್ಕೆ ಬೇಕಾದಂತ ರಿಪೋರ್ಟ್ ಅನ್ನು ತಯಾರು ಮಾಡುವಂತ ಷಡ್ಯಂತ್ರ ಮಾಡ್ತಾರೆ ಅಂದ್ರೆ ಯಾವ ರೀತಿ ಅಂತ ಇವರ ತುಘಲಕ್ ಸರ್ಕಾರ ನಡೀತಾ ಇದೆ ಅನ್ನೋಕ್ಕೆ ಇದೊಂದು ಉದಾಹರಣೆ. ಬಂಧುಗಳೇ, ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಸ್ಪಷ್ಟವಾಗಿ ಸ್ವಾಭಿಮಾನದಿಂದ ಬದುಕಿರುವಂತ ನಮ್ಮ ಹಿಂದೂ ರಾಷ್ಟ್ರದಲ್ಲಿ ನಮ್ಮ ಹಿಂದೂ ಧರ್ಮದ ಒಂದು ಮೇಲ್ಪಂಕ್ತಿ ಹಾಕೊಂಡು ನಡೀತಿರುವಂತಹ ಈ ಸಂದರ್ಭದಲ್ಲಿ ಇವರ ರಾಜಕಾರಣಕ್ಕೋಸ್ಕರ, ಇವರ ಅಧಿಕಾರಕ್ಕೋಸ್ಕರ, ಕೇವಲ ಒಂದು ಸಮಾಜವನ್ನ, ಒಂದು ಧರ್ಮವನ್ನ ಓಲೈಸಕ್ಕೋಸ್ಕರ ಈ ರೀತಿಯಾದ ಘಟನೆಗಳು ಏನ್ ನಡೀತಾ ಇದೆ. ಇದನ್ನು ಒಟ್ಟಾಗಿ ಇಡೀ ಹಿಂದೂ ಧರ್ಮ ನಾವೆಲ್ಲರೂ ಕೂಡ ಪ್ರತಿಭಟನೆ ಮಾಡಬೇಕಾಗುತ್ತೆ. ಸ್ವತಂತ್ರ ನಂತರ ತಮಗೆಲ್ಲರೂ ಕೂಡ ಗೊತ್ತಿದೆ, ಇವರಿಗೆ ಹಸ್ತದ ಗುರುತು ಬರೋಕ್ಕಿಂತ ಮೊದಲು ಇವರ ಚಿಹ್ನೆ ಹಾಲು ಕುಡಿಯುವಂತ, ಕೆಟ್ಟ ಹಾಲನ್ನು ಕುಡಿಯುವಂತ ಆ ಕರುವಿನ ಚಿತ್ರ ಈ ಕಾಂಗ್ರೆಸ್ನ ಪಕ್ಷದ ಚಿಹ್ನೆ ಆಗಿತ್ತು. ಹಾಗಾಗಿ ಇವರಿಗೆ ಈ ಚಿಹ್ನೆ ಶೋಭೆ ಅಲ್ಲ, ಇವ್ರು ಹಾಲು ಕುಡಿಸೋರಲ್ಲ, ವಿಷ ಕುಡಿಸೋರು ಅಂತ ಗೊತ್ತಾದ್ಮೇಲೆ ಜನನೇ ಆ ಚಿಹ್ನೆಯನ್ನ ಚುನಾವಣಾ ಆಯುಕ್ತರನ್ನು ಕಿತ್ಕೊಂಡಿದ್ದು, ಅವ್ರ ಕೈಲಿ ಹಸ್ತ ಇರೋದು ನಿಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಹಾಗಾಗಿ ನಡೆ ನುಡಿಗೂ ಯಾವುದೂ ಕೂಡ ಸಂಬಂಧ ಇಲ್ಲ. ಸ್ಪಷ್ಟವಾಗಿ ಈ ರೀತಿಯಂತ ಹಿಂದೂ ಸಮಾಜದ ಮೇಲೆ ಒಂದಲ್ಲ ಒಂದ್ ರೀತಿಯಂತ ಘಟನೆಗಳು ನಡೀತಿರುವಂತ ಈ ಸಂದರ್ಭದಲ್ಲಿ ಹಿಂದೂಗಳು ಯಾರೂ ಕೂಡ ಕೈಗೆ ಬಳೆ ಹಾಕೊಂಡಿಲ್ಲ. ತಾಳ್ಮೆಯಿಂದ ಎಲ್ಲರೂ ಕೂಡ ಗಮನಿಸ್ತಾ ಇದ್ದಾರೆ. ಬುದ್ಧಿ ಕಲಿಸುವಂತ ದಿನಗಳು ದೂರ ಇಲ್ಲ. ನಿಮ್ಮ ಭಿನ್ನಮತದ ವಿಚಾರಗಳನ್ನ ಬೇರೆ ಕಡೆಗೆ ತರೋಕ್ಕೋಸ್ಕರ, ಮಾಧ್ಯಮದ ಮುಖಾಂತರ ಜನರ ಒಂದು ದಿಕ್ಕನ್ನ ಬದಲಾಯಿಸೋಕ್ಕೋಸ್ಕರ ಈ ರೀತಿಯಂತ ಕೆಲವು ನಮ್ಮ ಗೋಹತ್ಯೆ, ಗೋವಿನ ಬಾಲವನ್ನ ಕಟ್ಟಿಸುವಂತ ಮುಖಾಂತರ ಏನಾದರೂ ಎರಡು ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚಿ ನಿಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ಳಿಕ್ಕೋಸ್ಕರ ನಡೀತಿರುವಂತ ಎಲ್ಲೋ ಕಡೆ ಷಡ್ಯಂತ್ರ ಕಾಣ್ತಾ ಇದೆ. ಈ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ನಾವು ಸಮಾಜದ ಗಮನಿಸಿ ಬೀದಿಗಿಳಿದು ಯಾವ ಬುದ್ಧಿ ಕಲಿಸಬೇಕು ಅವ್ರಿಗೆ ಬುದ್ಧಿ ಕಲಿಸುವಂತ ದಿನಗಳು ದೂರ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಒಂದು ಹೋರಾಟಕ್ಕೆ ಕರೆ ಕೊಟ್ಟಂತ ನಮ್ಮ.